ಮಾನ್ಯ police ಆಯುಕ್ತರಿಗೆ ನನ್ನ ಮುಖಾಂತರ ಒಂದು ಮನವಿಯನ್ನು ಸಲ್ಲಿಸಿದ್ರ ಅದನ್ನು ನಮ್ಮ ಮೇಲಧಿಕಾರಿಗಳ ಮುಖಾಂತರ ಮಾನ್ಯ ಆಯುಕ್ತರಿಗೆ ಇದನ್ನು ತಮ್ಮ ಮನವಿಯನ್ನು ತಲುಪಿಸಿ ಏನು ಕಾನೂನು ಕ್ರಮ ತಗೋಬೇಕು ನಮ್ಮ ಇಲಾಖೆಯಿಂದ ಅದನ್ನು ಸಾಹೇಬರು ಆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡೋದ್ರ ಮೂಲಕ ಅದನ್ನು ತಗೋತ್ಕೊಂತಾರೆ. ಆ, ಇಲಾಖೆ ಮೇಲೆ ಭರವಸೆ ಇಡಿ ಅಂತೇಳಿ ಅಂತ ನಾನು ಈ ಮೂಲಕ ನಮ್ಮ police ಇಲಾಖೆ ವತಿಯಿಂದ ಒಂದು ಮನವಿ ಮಾಡ್ತಾ ಆ, ತಮ್ಮ ಮನವಿ ಪತ್ರವನ್ನು ನಾನು ಸ್ವೀಕರಿಸ್ತಾ ಇದ್ದೀನಿ. ಇದನ್ನು ತಕ್ಷಣ ನಮ್ಮ ಆ, police ಆಯುಕ್ತರಿಗೆ ತಲುಪಿಸಿ ತಮಗೆ ಸೂಕ್ತ ಹಿಂಬರವನ್ನು ನಾವು ತಲುಪಿಸ್ತೀವಿ. ತಾವೇನು ಈಗ ವಕೀಲರು ಹೇಳಿದರು, ಅದನ್ನು ತಾವು ವೈಯಕ್ತಿಕವಾಗಿ ಸಾಹೇಬ್ರನ್ನ ಭೇಟಿ ಮಾಡಿ ಅದನ್ನು ಒಂದು ಮನವಿ ಸಲ್ಲಿಸಿ ಅದಕ್ಕೇನು ಕ- ಕ್ರಮ ತಗೋಬೇಕು ಸಾಹೇಬರು ಅದನ್ನು ತಗೊತಾರೆ. ನಮ್ಮ ಇಲಾಖೆ ಮೇಲೆ ಭರವಸೆ ಇಡಿ, ಮಾಡ್ಕೊಡ್ತೀವಿ ಕೆಲಸಗಳನ್ನ.